ಅಧಿಕಾರಿಗಳು ಈ ರೀತಿ ಮಾತನಾಡಕ್ಕೆ ಶುರು ಮಾಡೋದಕ್ಕೆ ಕಾರಣ ಏನಂತ?
ಸರ್, ನನ್ನ ಕಾಲೇಜು ಹೋರಾಟಗಳನ್ನು ನಾವು ನೋಡಿದ್ದೀವಿ. 37-38 ವರ್ಷದ ಅವಧಿನಲ್ಲಿ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಕೂಡ ಸರ್ಕಾರಿ ನೌಕರರು. ಈ ರಾಜ್ಯದಲ್ಲಿ ಈಗ ಇಲ್ಲೇ ಉಸ್ತುವಾರಿ ಮಂತ್ರಿ ಇದ್ದಾರೆ ಮಹದೇವಪ್ಪನವರು, ಅವರು ಸರ್ಕಾರ. ಜನರು ನಮ್ಮನ್ನು ಆಯ್ಕೆ ಇರ್ಬೋದು, ಮಾಡಿರ್ಬೋದು. ಅವರು ಹೇಗೆ ಸರ್ಕಾರಿ ನೌಕರರು, ನಾವು ಜನರ ಸೇವಕರು. ಇದೆರಡನ್ನೂ ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಕೇಂದ್ರ ಸರ್ಕಾರದ ನನ್ನ ನಾಯಕರು ಕುಮಾರಣ್ಣರವ್ರ ಮೇಲೆ ಅವ್ರಿಗೆ ಕೆಲವು ಮಾಹಿತಿಗಳಿತ್ತು. ಒಬ್ಬ ಇನ್ಸ್ಪೆಕ್ಟ್ರು ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದರು, ರಿಯಲ್ ಎಸ್ಟೇಟ್ ದಂಧೆನಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದರು. ಜೊತೆಗೆ ಈ SIT ಇದೆಯಲ್ಲ ಮೈನ್ಸ್, ಇದರಲ್ಲಿ ಚಂದ್ರಶೇಖರ್ ಅವರು ಸುಮಾರು 7 ವರ್ಷದಿಂದ ಇದ್ದಾರೆ. ಇವ್ರನ್ನ ಎಲ್ಲಿಗೆ ಪೋಸ್ಟಿಂಗ್ ಮಾಡಿದ್ರು ಈ ಒಂದು ಯುದ್ಧ ಇದ್ದೇ ಇರ್ತದೆ. ಇವರು ಕರ್ನಾಟಕಕ್ಕೆ 2008ರಲ್ಲಿ ಬರ್ತಾರೆ. ನೀವು ಆ ರೀತಿ ದಕ್ಷ ಪ್ರಾಮಾಣಿಕ ಆಗಿದ್ದರೆ ಹಿಮಾಚಲ್ ಪ್ರದೇಶಕ್ಕೆ ನಿಮ್ಮನ್ನು IPS select ಆಗಿದೆ. ನೀವು ಕರ್ನಾಟಕಕ್ಕೆ ಹೇಗೆ ಬಂದ್ರಿ? ಆಯಿತು, ಸೇವಾ ನಿಯಮಾವಳಿಯಲ್ಲಿ ಅವಕಾಶ ಇದೆ 5 ವರ್ಷ ಬರಲಿಕ್ಕೆ, ಬಂದ್ರಿ. ಆದರೆ 2008ರಿಂದ ಇಲ್ಲಿವರೆಗಿದ್ದೀರಲ್ಲ, ಯಾರ್ಯಾರಿಗೆ ಚಮಚಾಗಿರಿ ಮಾಡಿ ಯಾರ್ಯಾರ ಕೈಕಾಲು ಹಿಡಿದ್ರಿ? ನೀವು ದಕ್ಷ ಪ್ರಾಮಾಣಿಕ ಸೇವಾ ನಿಯಮಕ್ಕೆ ಮರ್ಯಾದೆ ಕೊಡೋರಾಗಿದ್ದರೆ, ಗೌರವ ಕೊಡುವಂಥ ಅಧಿಕಾರಿಯಾಗಿದ್ದರೆ, ನೌಕರರಾಗಿದ್ದರೆ, ನಿಮ್ಮ ಅವಧಿ ಮುಗಿದ ತಕ್ಷಣ ನೀವು ಹಿಮಾಚಲ ಪ್ರದೇಶಕ್ಕೆ ಹೋಗ್ತಿದ್ರು. ಈ ಎಲ್ಲ ಅನುಮಾನಗಳ ಮೇಲೆ ಕುಮಾರಣ್ಣರವರು ಕೆಲವು ಮಾಹಿತಿಯನ್ನು ಈ ರಾಜ್ಯದ ಜನತೆಗೆ ಕೊಟ್ಟರು. ಅವ್ರು ಕೊಟ್ಟಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿದ್ರೆ ನಿಮ್ಮದೇ ಆದಂಥ ಸರ್ಕಾರಿ ಸೇವಾ ನಿಯಮಾವಳಿನಲ್ಲಿ ಕಾನೂನುಗಳಿದ್ದಾವೆ, ಡೆಫರ್ಮೇಷನ್ ಕೇಸ್ ಇದೆ, ನೀವು ಕಂಪ್ಲೇಂಟ್ ಮಾಡಿ. ಅದು ಬಿಟ್ಟು ಒಬ್ಬ ರಾಜಕಾರಣಿ ಥರ ನೀವು ಒಂದು ಲೆಟ್ರೇಡ್ನು ತಗೊಳ್ಳದೆ ಒಂದು ವೈಟ್ ಶೀಟಲ್ಲಿ, ಅದು ರಜಾದಿನದಲ್ಲಿ ನೀವು ಸರ್ಕ್ಯುಲೇಟ್ ಮಾಡಿ ಅವರನ್ನು ಆ ಪದನ ಹೋಲಿಸಿದ್ದೀರಲ್ಲ, ಈಗ ನಿಮ್ಮನ್ನು ಕೇಳ್ತೀವಿ, ನೀವು ಅಂಥ ದಕ್ಷ ಅಧಿಕಾರಿ ಆಗಿದ್ದರೆ ನೀವು ಯಾರ ಬೆಂಬಲದಲ್ಲಿ ಯಾವ ನಿಯಮಾವಳಿಯಲ್ಲಿ ನೀವು 7 ವರ್ಷದಿಂದ SITಲೇ ಇದ್ದೀರಿ?